ಡ್ರೈವರ
ಬರ್ಲಿ ಬರ್ಲಿ ಬರ್ಲಿ.
ಲವ್ವರ.
ಅದು ಅದು
ಎಲ್ಲ ಜೋರಾಗಿ ಆಡು, ಅಲ್ಲಿ ಇನ್ನೊಂದ್ ಸ್ವಲ್ಪ ಜೋರಾಗಿ ಆಡ.
ನಾ
ಏ ಬಾರಿ ಹಾಡ್ತಾರಪ್ಪ ಅಣ್ಣ.
ಹಾ, ಇದು ಬರಬ್ಬರಿ ಐತ್ ನೋಡಿದು.
ಏ stop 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 stop. ಇದೇ ಎನರ್ಜಿ ಮೇಂಟೈನ್ ಮಾಡ್ಬೇಕಾ?
ಹ್ಞೂ ರೀ.
ನೀ ಪ್ಯಾಂಟ್ ಮೇಲೆ ಚಡ್ಡಿ ಹಾಕೊಂಡ್ ಬಂದ ಗುಡ್ ಮಾರ್ನಿಂಗ್ ಹೇಳ್ಬೇಕ ನನಗ, ತಿಳಿತಲ್ಲ?
ಆಯ್ತ್ರ ಅಣ್ಣ.
ಏ ನಡ್ರಲ್ಲೇ, ನಡ್ರಿ ನಡ್ರಿ ನಡ್ರಿ, ಹೋರಿ ನಡ್ರಿ.
ಏ ನಡೆ ನಡೆ. ಏ ಹಲೋ, ಓಯ್ ಓಯ್ ಚುಮ್ನಾ
ಏನ
ಬೇಬೆ ಕಮ್ here. ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಏನ್ ಸೀನಿಯರ್ಸ್ ಮರ್ಯಾದೆನ ಕೊಡುದಿಲ್ಲನ? ಆ
ಕರೆದ್ರೆ ಏನ್ ಹಂಗ ನಿಗರ್ಸ್ಕೊಂಡ ಹೊಂಟಿಲ್ಲ.
ಏನ್ ಹೇಳ್ರಿ, ಕ್ಲಾಸ್ಗೆ ಹೋಗ್ಬೇಕು, ಲೇಟ್ ಆಗೈತಿ.
ಕ್ಲಾಸ್ಗೆ ಸೇನಿಲ್ಲೀಗ ಪಕ್ಕ ಮಾಸೀಗ. ಲೇ ದೋಸ್ತ, ಒಂದು ಸಾಂಗ್ ಹಾಕಿರ್ಲೆ ಗಿಚ್ಚ.
ಹಚ್ಚಲೆ.
ತಗೋ ದೋಸ್ತ.
Stop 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 stop. ನೀನ ನಿನ್ನ ಕುಂಡಿನ ನೋಡಿರ ಪಕ್ಕ ಕ್ಲಬ್ ಡ್ಯಾನ್ಸ್ ಮಾಡೋರಂಗ ಕಾಣ್ಸಕತ್ತಿ.
ಏಯ್
ಏ ನಿಲ್ಲ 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 ಸ್ವಲ್ಪ, ನಾವೊಂದ ರೀಲ್ಸ್ ಮಾಡಕತ್ತು, ನಿನಗೂ ಒಂದು ಚಾನ್ಸ್ ಕೊಡ್ತು. ನಮ್ಮ ಮುಂದ ಹೆಂಗ ಶೋ ಕೊಡ್ಬೇಕು ಗೊತ್ತೈತೇನ? ದೀಡ್ ತಾಸಿನ್ಯಾಗ ಹತ್ತು ಮಿಲಿಯನ್ ಹೊಡಿರ್ಬೇಕ. ನಮ್ ಬಿಜಾಪುರದಾಗ ನೀನ ನಿನ್ನ ಕುಂಡಿ ಓಲ್ಡ್ ಫೇಮಸ್ ಆಗಿರ್ಬೇಕ. ಏ ದೋಸ್ತ, ಇನ್ನೊಂದ್ ಸಾಂಗ್ ಹಾಕಿರ್ಲ?
ಏಯ್ ಏಯ್ ಬಿಡು. ಏ ನಾನ್ ಇನ್ನೊಂದ್ಸಲ ಇಂತ ಹೊಲಸ್ ಮಾತಾಡಿದ್ರ, ನನ್ ಮುಟ್ಟಿದ್ರ ಇಲ್ಲ ಸಮೀಪ ಹಾಯ್ದ್ರ ನಿಮ್ಮವ್ರ ಮಕ್ಳಲ್ಲೇ ಒಬ್ಬೊಬ್ಬರದು ಬೆನ್ ಮುರಿತೀನಿ, ತುಳಿದ್ ಸಾಯಿಸ್ಬಿಡ್ತೀನಿ, ಗುರ್ತಿಟ್ಕೊಳ್ಳಿ.
ಏ ಏನ ಏನ ಪ್ರಿನ್ಸಿಪಲ್ ಬಂದ್ರ ಸುಮ್ಮನೆ.
ನೋಡ್ತೀನಿ ಮಾಡ್ದನ ಚಿಟಿಮಿಗೆ. ನಿಂತ್ರಾಗ ಹೊಡಿತು. ಏ ಭಾರಿ ಹೊಡಿತಪ್ಪ, ಭಾರಿ ವ್ಯವಸ.
ಈ ವಿಡಿಯೋ ನೀವೇ ಮಾಡಿದ್ದ?
ಯಾಕೆ ಚಲೋ ಇಲ್ಲ? ಬ್ಯಾರೆ ಯಾವ್ದಾದ್ರು ಸ್ಪೆಷಲ್ ವಿಡಿಯೋ ಮಾಡ್ಬೇಕಾಗಿತ್ತೆ ಅಂಬಲ್ಲ. ಏ ದೋಸ್ತ, ಆ ಬ್ಲೂ ಫಿಲ್ಮ್ದಾಗ ಇಕ್ಕಿ ಮಕ ಹಾಕುನು ಬಾರ್ಲೆ.
ಅಣ್ಣ
ಹಾ ಹಾಕೇ ಬಿಡು.
ನೀಲಿ ನೀಲಿ. ಏ ನಿನ್ನವು ನನಗ ಹೊಟ್ಟಿನ
ಬಿಡ್ಬೇಡ ನೀ.
ಬಿಡು.
ಒಂದಲ್ಲ ಕೇಳಲಿ, ನೂರ್ಲೆ ಮಾಡ್ತೀನಿ ನಿನ್ನವನೇ.
ಇಂತ ಹೊಲಸ್ ಕೆಲ್ಸ ಮಾಡಕ್ಕೆ ನಾಚಿಕೆ ಬರಲ್ಲ ನಿಮ್ಗ?
ಹೊಡಿತ್ಯಾ?
ಏನ್ ಹೇಳ್ತಿಂತೀರ ಮುಂಜಾನೆ ಎದ್ದು?
ಏ ಯಾಕ ಮೈಯಾಗ ಸೊಕ್ಕ
ನಿಮ್ಗ ಹೇಳಿದ್ರೆ
ಏಯ್
ಹೆಚ್ಚಾಗೈತೆ ನಿನಗ?
ನಡೆಯಲ್ಲ.
ಏಕೆ ನೀನ ನನಗ ಹೊಡಿತೇನೆ?
ಮಾಡ್ತೀನಿ.
ನಾ ಸೀನಿಯರ್ ಅನ್ನೋದು ಗೊತ್ತಿಲ್ಲ ನಿನಗ?
ಬಿಡ್ಬೇಡ ನೀ.
ನಿನ್ಗೇನು
ನಿನ್ನವು ನನಗ ಹೊಡಿತೇನೆ, ನಿನ್ನವನ ನನಗ ಹೊಡಿತೇನ?
ಏಯ್
ಏ ಪಿಂಕಿ ಅವ್ರ ಪಿಂಕಿ ಅವ್ರ ನಾನು ನೋಡ್ಕೋತೀನಿ ನಾನು ನೋಡ್ಕೋತೀನಿ, ನೀವೆಲ್ಲ.
ಲೇ ಹೆಪ್ಲ್ಯಾಗಳ, ಲೇಡೀಸಿಗೆ ರೆಸ್ಪೆಕ್ಟ್ ಕೊಡೋದ್ ಕಲೀರಿ ಲೇ. ಈ ಸದ್ದ ಪಿಂಕಿ ಅವ್ರಿಗೆ ಸಾರಿ ಕೇಳಿ ಇಲ್ಲಿಂದ ಓಡ್ಲಿಲ್ಲ ಅಂದ್ರ ನಿಮ್ಮನ್ನ ಹೆಂಗ್ ಓಡಿಸ್ತೀನಿ ಅಂದ್ರೆ ಒಲಿಂಪಿಕ್ ದಾಗ ಫಸ್ಟ್ ರ್ಯಾಂಕ್ ಬರ್ಬೇಕು ಹಂಗ್ ಓಡಿಸ್ತೀನ್ರಲೇ.
ನೀ ಯಾರು ಅಲೆ?
ಮೀ ಹೇ ಮೀ ಪಕ್ಯ ಬಿಜಾಪುರ್.
ಆ
ಕೇಳಿಸ್ಲಿಲ್ಲ? You come near I ಪಕ್ಯ. ಪಿಂಕಿ ಅವರ ಟೆನ್ಷನ್ ನಕ್ಕರು ನಾ ಅದೀನಿ. ಏಯ್ you come one by one I ಪಕ್ ಪಕ್ ಪಕ್ಯ. ಓಡ್ರು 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 ಲೇ ಓಡ್ರು ಓಡ್ರು ಓಡ್ರು. ಸಾರಿ ಸಾರಿ ಸಾರಿ, ತಪ್ಪಾಯ್ತು ತಪ್ಪಾಯ್ತು ಬಿಡ್ರು, ಹೊಡಿಬ್ಯಾಡ್ರಲ್ಲ.
ಈ ಬಸ್ಸಿನ ಕೈಲೆ ತಪ್ಪಿಸ್ಕೊಂಡು ಹೆಂಗ್ ಹೋಗ್ಕಿಲ್ಲ?
ಹುಚ್ಚು ಬಸ್ಸಿ ಅವ.
ಬರ್ರಿ ಒಳ ಬರ್ರಿ ಒಳ ಬರ್ರಿ.